ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ದಂಪತಿಗಳ ನಡುವೆ ಆಗಾಗ್ಗೆ ಜಗಳ ಬ ಆಗ್ತಾ ಇರುವಂಥದ್ದು ಅಥವಾ ಮನೆಯಲ್ಲಿ ಸ್ವಲ್ಪ ಅಶಾಂತಿ ಇರುವಂಥದ್ದು ಆಗ್ತಾ ಇದ್ದರೆ ಅದಕ್ಕೆ ಮುಖ್ಯ ಕಾರಣ ಇದು ಸಹ ಇರ್ಬೋದು. ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಉಪಯುಕ್ತ ಆಗ್ಬೋದು. ಮಲಗುವ ಕೋಣೆಯ ಕೆಲವೊಂದು ಗುಪ್ತ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ದಂಪತಿಗಳು ಮ ಮಲಗುವಾಗ ಹೆಂಡತಿ ಯಾವಾಗಲೂ ಗಂಡನ ಎಡಭಾಗದಲ್ಲಿ ಮಲಗಬೇಕು. ಹಾಸಿಗೆ ಎದುರು ಗಡಿಯಾರ ಅಥವಾ ಕ್ಯಾಲೆಂಡರನ್ನು ನೀವು ಹಾಕಬಾರ್ದು. ಹಾಸಿಗೆಯ ಎದುರುಗಡೆ ಇರುವ ಗೋಡೆ ಮೇಲೆ ಗಡಿಯಾರ ಅಥವಾ ಕ್ಯಾಲೆಂಡರನ್ನು ಹಾಕೋಬಾರ್ದು. ಮಲಗುವ ಕೋಣೆಯ ಬಾಗಿಲಿಗೆ ನೇರವಾಗಿ ಹಾಸಿಗೆ ಇರಬಾರ್ದು. ಹಾಸಿಗೆಯ ಮೇಲೆ ಕಪ್ಪು ಬಟ್ಟೆಯನ್ನು ಹೊದಿಸಬಾರ್ದು. ಯಾವುದೇ ಕಾರಣಕ್ಕೂ ಕಪ್ಪು ಬೆಡ್ಶೀಟು, ಬೆಡ್ ಸ್ಪ್ರೆಡ್ಗಳನ್ನು ಯೂಸ್ ಮಾಡಬೇಡಿ. ಹಾಸಿಗೆಯ ಎದುರು ರಾಧಾಕೃಷ್ಣ ಚಿತ್ರಪಟ ಇದ್ದರೆ ತುಂಬಾ ಒಳ್ಳೆಯದು. ದಾಂಪತ್ಯ ಚೆನ್ನಾಗಿರುತ್ತೆ. ದಂಪತಿಗಳ ನಡುವೆ ಮನಸ್ತಾಪ ಅನ್ನೋದು ಬರೋದಿಲ್ಲ. ಮಂಚವನ್ನು ಗೋಡೆಗೆ ತಾಗಿಸಿ ಇಡಬಾರ್ದು. ಕೋಣೆಯ ಮಧ್ಯಭಾಗದಲ್ಲಿ ಇರಬೇಕು ಅಥವಾ ಗೋಡೆಗೆ ಅಂಟ್ಕೊಂಡಿರೋ ರೀತಿ ಮಂಚವನ್ನು ಇರಿಸಬಾರ್ದು. ಮಲಗುವ ಕೋಣೆಯಲ್ಲಿ ಕನ್ನಡಿಯನ್ನು ಇಡಬಾರ್ದು ಮತ್ತು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರ್ದು. ಕಬ್ಬಿಣದ ಮಂಚವನ್ನು ಮಲಗಲು ಬಳಸಿದ್ರೆ ದುರಾಲೋಚನೆಗಳು ಜಾಸ್ತಿ ಆಗುತ್ತಂತೆ. ಆದಷ್ಟು ಕಬ್ಬಿಣದ ಮಂಚವನ್ನು ಅವಾಯ್ಡ್ ಮಾಡಿ. ಎರಡೂ ಹಾಸಿಗೆಯನ್ನು ಕೂಡಿಸಿ ಮಲಗಬಾರ್ದು. ದಾಂಪತ್ಯದಲ್ಲಿ ಕಲಹ ಉಂಟಾಗುತ್ತೆ. ಒಂದೇ ಏಕವಾಗಿರುವಂಥ ಹಾಸಿಗೆಯನ್ನು ಉಪಯೋಗಿಸಬೇಕು. ನಿದ್ರೆಯ ಸಮಸ್ಯೆ ಇರುವವರು ನವಿಲ್ಗರಿಯನ್ನು ದಿಂಬಿನ ಕೆಳಗಡೆ ಅಥವಾ ದಿಂಬಿನ ಪಕ್ಕ ಇಟ್ಕೊಂಡು ಮಲಗಿದ್ರೆ ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಬಾಲಗ್ರಹ ಪುಸ್ತಕವನ್ನು ತೊಗೊಂಬಂದು ದಿಂಬಿನಡಿ ಇಟ್ಟು ಮಲಗಿಸಿದ್ರೆ ಮಕ್ಕಳಿಗೆ ಯಾವುದೇ ಗ್ರಹಗಳು, ಬಾಲಗ್ರಹಗಳು ಉಂಟಾಗೋದಿಲ್ಲ, ಯಾವುದೇ ಕೆಟ್ಟ ಕನಸುಗಳು ಬರೋದಿಲ್ಲ, ಮಕ್ಕಳು ನೆಮ್ಮದಿಯಾಗಿ ನಿದ್ದೆಯನ್ನು ಮಾಡ್ತವೆ. ಈ ಕೆಲವೊಂದು ತಪ್ಪುಗಳು ನೀವು ನಿಮ್ಮ ಒಂದು ಮಲಗುವ ಕೋಣೆಯಲ್ಲಿ ಮಾಡ್ತಾ ಇದ್ದರೆ ಅದನ್ನು ಈಗಲೇ ಸರಿ ಮಾಡ್ಕೊಳ್ಳಿ. ದಂಪತಿಗಳಿಬ್ಬರು ಯಾವುದೇ ಕಲಹಗಳಿಲ್ಲದೆ ಸಂತೋಷವಾಗಿ ಇರ್ಬೋದು. ಎಲ್ಲರಿಗೂ ನಮಸ್ಕಾರ.